ನಮಸ್ಕಾರ ವೀಕ್ಷಕರೇ, karnataka ಕಂದಾಯ ಇಲಾಖೆಯಿಂದ ಗ್ರಾಮ ಲೆಕ್ಕಾಧಿಕಾರಿ ಅಂದರೆ village accountant ಕೆಲಸಕ್ಕಾಗಿ 100 ಪೋಸ್ಟ್ ಖಾಲಿ ಇದೆ ಅಂತ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಸೊ ಈ village accountant ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ಏನೇನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು, ವಿದ್ಯಾರ್ಹತೆ ಏನಾಗಿರಬೇಕು, ಎಷ್ಟು ವಯಸ್ಸಾಗಿರಬೇಕು, ಮತ್ತು ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಷ್ಟು ಅಮೌಂಟ್ನ ನೀವು ಪೇ ಮಾಡಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಬನ್ನಿ ಶುರು ಮಾಡೋಣ. ಈ ಕೊಟ್ಟಿರೋ 1000 ಪೋಸ್ಟಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ ಖಾಲಿ ಇದೆ ಅಂತ ಫಸ್ಟ್ ನೋಡೋಣ. ಸೊ ಇಲ್ಲಿ ನೀವು ನೋಡ್ಬೋದು, ಬೆಂಗಳೂರು ಸಿಟಿಯಲ್ಲಿ ಟೋಟಲಾಗಿ 56 ಪೋಸ್ಟ್ ಖಾಲಿ ಇದೆ. ಅದರಲ್ಲಿ 31 ಪೋಸ್ಟ್ ನೇರ ನೇಮಕಾತಿ ಮಾಡ್ತಾರೆ ಅಂತ ಇದೆ. ಅದೇ ಥರ ಪ್ರತಿಯೊಂದು ಜಿಲ್ಲೆಯಲ್ಲೂ ಎಷ್ಟು ಪೋಸ್ಟ್ ಖಾಲಿ ಇದೆ ಅಂತ ಅವರು ಡೀಟೇಲಾಗಿ ಕೊಟ್ಟಿದ್ದಾರೆ. ಇದನ್ನು ನೀವು ನೋಡ್ಕೊತ ಹೋಗ್ಬೋದು. ಈ ನೋಟಿಫಿಕೇಷನ್ PDF ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದಾದಮೇಲೆ ಈ ನೋಟಿಫಿಕೇಷನ್ನ ಡೌನ್ಲೋಡ್ ಮಾಡಿಕೊಂಡು ನೀವು ನೋಡ್ಬೋದು. ಸೊ ಈ ನೋಟಿಫಿಕೇಷನ್ ನೋಡೋದಾದರೆ ಸಾಕಷ್ಟು ಇನ್ಫಾರ್ಮೇಷನ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಜಸ್ಟ್ ಹೈಲೈಟ್ಸ್ ಕೊಡ್ತಾ ಹೋಗ್ತೀನಿ, ಈ ಜಾಬಿಗೆ ಏನೇನು ರಿಕ್ವೈರ್ಮೆಂಟ್ಸ್ ಬೇಕು ಅಂತ, ಅಂದರೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಬೇಕು, ಅದೇ ಥರ ಎಷ್ಟೆಷ್ಟು ಸಂಬಳ ಇರುತ್ತೆ, ಆ ಥರ ಸಂಪೂರ್ಣವಾಗಿ ಇನ್ಫಾರ್ಮೇಷನಲ್ಲಿ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ತಿಂಗಳಿಗೆ 21,400ರಿಂದ 42,000 ವೇತನ ಕೊಡಲಾಗಿದೆ. ಇನ್ನು ವಯೋಮಿತಿ ಬಗ್ಗೆ ಕೇಳೋದಾದರೆ ಕನಿಷ್ಠ 18 ವರ್ಷ ಮತ್ತು ಗರಿಷ್ಠ 35 ವರ್ಷ ನೀವು ಮೀರಿರಬಾರ್ದು. ಇನ್ನು ಈ ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ ಎಷ್ಟು ಏಜ್ ಇರಬೇಕು ಅಂತ ನೋಡೋದಾದರೆ, ಸೊ ಇವ್ರು ಹೇಳೋ ಪ್ರಕಾರ 18 ವರ್ಷನ ಕಂಪ್ಲೀಟ್ ಮಾಡಿರಬೇಕು. ಅದೇ ಥರ 35 ವರ್ಷನ ನೀವು ಮೀರಿರಬಾರ್ದು. ನೀವೇನಾದರೂ SC ST ಕ್ಯಾಟಗರಿಗೆ ಬಂದರೆ ನಿಮಗೆ 5 ವರ್ಷ ಸಡ್ಲಿಕೆ ಮಾಡಿದ್ದಾರೆ. ಅಂದರೆ ಅವ್ರು ಹೇಳಿರೋ ಪ್ರಕಾರ 35 ವರ್ಷ ಮೀರಿರಬಾರ್ದು ಅಂತ. ಬಟ್ ನೀವೇನಾದ್ರು SC ST ಕ್ಯಾಟಗರಿಗೆ ಬಂದರೆ ನಿಮಗೆ ಟೋಟಲ್ ಆಗಿ 40 ವರ್ಷ ಅಂತ ಅವರು ಕನ್ಸಿಡರ್ ಮಾಡ್ತಾರೆ. ಅದೇ ಥರ 2A, 2B, 3A, 3B ಕ್ಯಾಟಗರಿಗೆ 3 ವರ್ಷ ಸಡಿಲಿಕೆ ಮಾಡಿದ್ದಾರೆ. ಅಂದರೆ ಟೋಟಲಾಗಿ ನಿಮಗೆ 38 ವರ್ಷದವರೆಗೂ ಅವ್ರ ಒಳಗಡೆ ಯಾರು ಇರ್ತೀರೋ ಅವರೆಲ್ಲ ಅಪ್ಲೈ ಮಾಡ್ಬೋದು ಅಂತ. ಇನ್ನು ನಿಮಗೆ ಡೌಟ್ ಇದ್ದೇ ಇರುತ್ತೆ, ಈ ಜಾಬಿಗೆ ಅಪ್ಲೈ ಮಾಡಬೇಕಾದ್ರೆ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಕಂಪ್ಲೀಟ್ ಮಾಡಬೇಕು ಅಂತ. ಸೊ ಇಲ್ಲಿ ಕೊಟ್ಟಿರೋ ಮಾಹಿತಿ ಪ್ರಕಾರ ನೀವು ಕಂಪಲ್ಸರಿಯಾಗಿ 12ನೇ ಕ್ಲಾಸ್ನ ಪಾಸ್ ಮಾಡಿರಬೇಕು. ಮತ್ತು ಎಲ್ಲರಿಗೂ ಡೌಟ್ ಇದ್ದೇ ಇರುತ್ತೆ, ಈ ಅರ್ಜಿ ಸಲ್ಲಿಸೋಕ್ಕೆ ಕೊನೆ ಡೇಟ್ ಯಾವಾಗ, ಯಾವಾಗ ಶುರುವಾಯಿತು ಅಂತ. ಸೊ ನಮಗೆ ಸದ್ಯದ ಮಾಹಿತಿಯಲ್ಲಿ ಸಿಕ್ಕಿರೋ ಪ್ರಕಾರ ಜಸ್ಟ್ ಅವರು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ, ಈ ಥರ 1000 ಪೋಸ್ಟ್ ಖಾಲಿ ಇದೆ ಅಂತ. ಸೊ ನಿಮಗೆಲ್ಲ ಡೌಟ್ ಇದ್ದೇ ಇರುತ್ತೆ, village accountant job application ಹಾಕೋಕ್ಕೆ ಲಾಸ್ಟ್ ಡೇಟ್ ಯಾವತ್ತು ಅಂತ.
ಬಟ್ ನಮಗೆ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ 1000 ಪೋಸ್ಟ್ ಖಾಲಿ ಇದೆ ಅಂತ ಮಾತ್ರ ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಬಟ್ ಈ ಅಪ್ಲಿಕೇಶನ್ ಯಾವಾಗಿಂದ ಬಿಡ್ತಾರೆ, ಯಾವಾಗ ಎಂಡ್ ಆಗುತ್ತೆ ಅಂತ ಇನ್ನೂ ನೋಟಿಫಿಕೇಷನ್ನ ಬಿಟ್ಟಿಲ್ಲ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಯಾವಾಗ ಇವರು ಅಪ್ಲಿಕೇಶನ್ ಆನ್ಲೈನಲ್ಲಿ ಬಿಡ್ತಾರೋ ಆದಷ್ಟು ಬೇಗ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಷ್ಟು ಅಮೌಂಟ್ ಕಟ್ಟಬೇಕು ಅಂತಲೂ ನಿಮಗೆ ಡೌಟ್ ಇದ್ದೇ ಇರುತ್ತೆ. ಅದು ಕೂಡ ಇನ್ನೂ ಅವರು ಅಪ್ಡೇಟ್ ಮಾಡಿಲ್ಲ. ಸೊ ಆದಷ್ಟು ಬೇಗ ಅವರು ಅಪ್ಡೇಟ್ ಮಾಡ್ತಾರೆ. ಸೊ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಲೇಟೆಸ್ಟ್ ಆದ ಜಾಬ್ ನೋಟಿಫಿಕೇಷನ್ ಮತ್ತು ಯಾವುದೇ ಟೆಕ್ನಾಲಜಿ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.